ನಮಸ್ತೆ. ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ನಮ್ಮ ಮುಂದಿನ chapter ಆ್ಯಂಡ್ chapter ನ ಹೆಸರು ಒಳ್ಳೆಯ ಸಂವಹನ ಒಳ್ಳೆಯ ಸಂಬಂಧವನ್ನು ಏರ್ಪಡಿಸುತ್ತದೆ. ಅಸಂಬದ್ಧ ಸಂವಹನ ಒಂದು ಸಂಬಂಧವನ್ನು ಮುರಿಯುತ್ತದೆ. ಅಂದರೆ ಒಳ್ಳೆ ಕಮ್ಯುನಿಕೇಷನ್ ನಮ್ಮ ಹತ್ರ ಇದ್ದರೆ ಒಳ್ಳೆ ಸಂಬಂಧವನ್ನು ನಾವು ಕಟ್ಬೋದು. ಕಮ್ಯುನಿಕೇಷನ್ ಸರಿ ಇಲ್ಲ ಅಂದರೆ ಇರೋ ಸಂಬಂಧವೂ ಕೂಡ ಮುರಿದೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೆಂಗೆ ಅಂತ ಬಂದರೆ, ನಾವು ಸಾಮಾನ್ಯವಾಗಿ ನೋಡಿರ್ತೀವಿ ಅಥವಾ ಇದನ್ನು ಹೇಳಿರ್ತೀವಿ, ಏನು ಗೊತ್ತಾ, ನಾನು ನೇರವಾಗಿ ಮಾತಾಡ್ತೀನಿ, ನಾನು ಸೀದಾ ಸಾದಾ ಮನುಷ್ಯ, ಜನರಿಗೆ ನಾನೇನು ಹೇಳಬೇಕೋ ಅದನ್ನು ಅವ್ರ ಮುಖದ ಮೇಲೆ ಹೊಡೆದಂಗೆ ಹೇಳ್ತೀನಿ, ನಾನು ನೇರ ನುಡಿ, ಅದಕ್ಕೆ ಜನ ನನ್ನನ್ನು ಸ್ವೀಕರಿಸಲ್ಲ, ಅದಕ್ಕೆ ಜನ ನನ್ನ ಜೊತೇಲಿರಲ್ಲ ಅಂತ ಸಾಮಾನ್ಯವಾಗಿ ನಾವು ಹೇಳಿರೋದನ್ನು ನೋಡಿರ್ತೀವಿ ಅಥವಾ ಯಾ ನಾವೇ ಹೇಳಿರ್ತೀವಿ ಇದನ್ನು, ಕರೆಕ್ಟಾ? ಇಲ್ಲಿ ಏನಂತ ಅಂದರೆ ಇವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಹೌದು ನೀವು ಸೀದಾ ಸಾದಾ ಹೇಳುವಂಥವರೇ ಆಗಲಿ, ನೇರವಾಗಿ ಹೇಳ್ತಾ ಇದ್ದೀರಾ, ತುಂಬ ಒಳ್ಳೆಯದು. ನೇರವಾಗಿ ಹೇಳೋದ್ರಲ್ಲಿ ಇಲ್ಲಿ ಯಾವ ಸಮಸ್ಯೆ ಇಲ್ಲ, ನೇರವಾಗಿ ಹೇಳೋದ್ರಲ್ಲಿ ಇಲ್ಲಿ ಯಾವ ಸಮಸ್ಯೆನೂ ಇಲ್ಲ. ಆದರೆ ಸಮಸ್ಯೆ ಇರೋದು ಎಲ್ಲಿ ಅಂತ ಅಂದರೆ, ಆ ನೇರವಾಗಿ ಹೇಳ್ತಾ ಇದ್ದೀನಲ್ಲ ಅದನ್ನು ಯಾವ ರೀತಿಯಲ್ಲಿ ಹೇಳ್ತಾ ಇದ್ದೀನಿ ಅನ್ನೋದ್ರ ಮೇಲೆ ಸಮಸ್ಯೆ ಇರುತ್ತೆ ಅಂತ ಹೇಳ್ತಿದ್ದಾರೆ. ಅದೇ ಥರ ಇನ್ನೊಂದು ವಾಸ್ತವ ಸತ್ಯನ ಅರ್ಥ ಮಾಡಿಸಿದ್ದಾರೆ. ನಾನು ನೇರವಾಗಿ ಹೇಳ್ತೀನಿ, ಅದಕ್ಕೆ ನಿಮ್ಗೆ ತಗೊಳಕ್ಕಾಗಲ್ಲ ಅನ್ನೋರಿಗೆ ಯಾರಾದರೂ ಅವರಿಗೆ ನೇರವಾಗಿ ಆನ್ಸರ್ ಮಾಡಿದ್ರೆ ಅದನ್ನು ಒಪ್ಕೊಳ್ಳೋಕ್ಕೆ ಅವ್ರಿಗಾಗಲ್ಲ, ಅವ್ರಿಗೆ ಹರ್ಟ್ ಆಗುತ್ತೆ, ಅವ್ರಿಗೆ ನೋವಾಗುತ್ತೆ. ನಾನು ಡೈರೆಕ್ಟಾಗಿ ಮಾತಾಡ್ತೀನಿ, ಹಾಗೆ ನನಗೂ ಯಾರಾದ್ರು ಡೈರೆಕ್ಟಾಗಿ ಮಾತಾಡಿದಾಗ ನಂಗೆ ಇಷ್ಟ ಆಗಲ್ಲ. ಯಾಕೆ ಇದನ್ನು ಹೇಳ್ತಾ ಇದ್ದಾರೆ ಅಂದರೆ, ನನಗೆ ಹೇಗೆ ನೇರವಾಗಿ ಮಾತಾಡಿದಾಗ ನನಗೆ ನೋವಾಗುತ್ತೋ ಹಾಗೆ ಎದುರುಗಡೆ ಇರೋರಿಗೆ ನಾನು ನೇರವಾಗಿ ಮಾತಾಡ್ತೀನಿ ಅಂತ ಮಾತಾಡಿದಾಗ ಅವರಿಗೂ ನೋವಾಗತ್ತೆ. ಯಾಕಂದರೆ ಮನುಷ್ಯರು ಎಲ್ಲರೂ ಕೂಡ ಭಾವನಾ ಜೀವಿಗಳು, ಭಾವನಾತ್ಮಕವಾಗಿರ್ತೀವಿ ನಾವೆಲ್ಲ. ಹಾಗಾಗಿ ನೇರವಾಗಿ ಮಾತಾಡ್ತೀವಿ ಅಂತ ಅಂದ್ಬಿಟ್ಟು ಮನಸ್ಸಿಗೆ ನೋವು ಮಾಡೋದು, ನೇರವಾಗಿ ಮಾತಾಡ್ತಿದ್ದಾರೆ ಅಂದಾಗ ನಾವು ಮನ್ಸಿಗೆ ನೋವು ಮಾಡ್ಕೊಳ್ಳೋದು ಕೂಡ ಯಾಕೆ ಅಂದರೆ ನಾವೆಲ್ಲ ಎಮೋಷ್ನಲಿ ನಾವು ಹಾಗಿರುತ್ತೆ, ನಮ್ಮೊಳಗಡೆ ಆ ಭಾವನೆಗಳಿರುತ್ತೆ ಅಂತ ಹೇಳ್ತಿದ್ದಾರೆ. ನೇರವಾಗಿ ಮಾತಾಡ್ತೀನಿ ಅಂತ ಹೇಳಿ ಇನ್ನೊಬ್ಬರ ಮನಸ್ಸಿಗೆ ಗಾಯ ಮಾಡಿ ಆ ಹೃದಯದ ಸಾಮರ್ಥ್ಯವನ್ನು ಕಡಿಮೆ ಮಾಡೋದು ಒಳ್ಳೆಯದಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಅವರು ಏನು ಇನ್ನೊಂದು ಎಕ್ಸಾಂಪಲ್ ಏನು ಕೊಟ್ಟಿದ್ದಾರೆ ಅಂದರೆ, ಒಂದು ಬಾಣನ ನಮಗೆ ಚುಚ್ಚುತ್ತಾರೆ, ನಮ್ಗೆ ಯಾರೋ ಒಬ್ರು ಒಂದು ಬಾಣನ ಚುಚ್ಚುತ್ತಾರೆ ಅಂದ್ಕೊಳ್ಳಿ. ಚುಚ್ಚಿದ ತಕ್ಷಣ ನಾವು ಈ ಬಾಣ ಈ ಈ ಬಾಣ ಯಾರು ರೆಡಿ ಮಾಡಿದ್ರು, ಹೇಗೆ ರೆಡಿ ಮಾಡಿದ್ರು, ಏನು ಎಷ್ಟು ವರ್ಷ ತಗೊಂಡ್ರು ಇದನ್ನು ರೆಡಿ ಮಾಡೋಕ್ಕೆ ಅಂತ ಏನಾದರೂ ಯೋಚನೆ ಮಾಡ್ತೀವಾ? ಇಲ್ಲ. ಬಾಣ ಚುಚ್ಚಿದ ತಕ್ಷಣ ನಾವೇನು ಏನು ರಿಯಾಕ್ಟ್ ಮಾಡ್ತೀವಿ? ಆ ಅಂತ ಕಿರ್ಚೋದು, ಅಳೋದು, ನೋವಾಗೋದು, ನೋವು ಆ ಸೆನ್ಸ್ ಆಗೇ ಆಗತ್ತಲ್ವಾ? ಬಾಣ ಚುಚ್ಚಿದ ತಕ್ಷಣ ನಮಗೆ ಇದು ಹೆಂಗೆ ಚುಚ್ಚಿತು ಅಂತ ಯೋಚನೆ ಬ ಯೋಚನೆ ಮಾಡೋಕ್ಕೆ ನಮಗೆ ಟೈಮ್ ಇರುತ್ತಾ? ಚುಚ್ಚಿದ ತಕ್ಷಣ ನೋವು ಆಗೇ ಆಗುತ್ತೆ. ಹಾಗೆ ನೇರ ಮಾತುಗಳು ಅಂತ ನಾವೇನು ಹೇಳ್ತೀವಲ್ವಾ, ಅದು ಅಷ್ಟೇ ಹೃದಯಕ್ಕೆ ನೇರವಾಗಿ ಚುಚ್ಚುತ್ತೆ. ಆ ಥರ ಚುಚ್ಚಿ ಮಾತಾಡೋದ್ರಿಂದನೇ ನಮ್ಮ ಜೊತೆ ಯಾರೂ ಇರಲ್ಲ. ಹಾಗೆ ನಾವು ಕೂಡ ಯಾರಾದರೂ ಚುಚ್ಚಿ ಮಾತಾಡ್ತಾರೆ ನಮ್ಮ ಜೊತೆಗೆ ಅಂದರೆ ನಾವು ಅವರಿಂದ ಸೈಡಿಗೆ ಬರ್ತೀವಿ, because ಎಲ್ರಿಗೂ ಕೂಡ ಭಾವನೆಗಳು ಹರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೇರವಾಗಿ ಮಾತಾಡೋದು ಪ್ರಾಬ್ಲಮ್ ಅಲ್ಲ, ಯಾವ ರೀತಿ ಮಾತಾಡೋದು ಅಂತ, ಇದನ್ನೇ ಕಮ್ಯುನಿಕೇಷನ್ ಎಷ್ಟು ಚೆನ್ನಾಗಿರಬೇಕು ಅಂತ ಹೇಳ್ತಿದ್ದಾರೆ. ಇನ್ನೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದಾರೆ. ಅಡುಗೆ ನೀವು ಎಷ್ಟೇ ಚೆನ್ನಾಗಿ ಮಾಡಿ ಅದು ಮುಖ್ಯ ಅಲ್ಲ, ನೀವು ಯಾವ ರೀತಿ ಬಡಿಸ್ತೀರಾ ಅದು ಮುಖ್ಯ ಅಂತ ಹೇಳ್ತಿದ್ದಾರೆ. ಅದೇ ಥರಾನೇ ಅಂದರೆ ಎಕ್ಸಾಂಪಲ್, ಇವಾಗ ನಾನು ಅಡುಗೆ ಚೆನ್ನಾಗಿ ಮಾಡಿರ್ತೀನಿ, ಬರ್ತಾರೆ, ಬಂದಾಗ ಜನ ಮನೆಯವರಾಗಿರ್ಬೋದು ಅಥವಾ ಯಾರೋ ನೆಂಟರಾಗಿರ್ಬೋದು, ಬರ್ತಿದ್ದಂಗೆ ನಾನು ಸುಮ್ಮನೆ ತಟ್ಟೆ ಕೊಟ್ಬಿಟ್ಟು ಹೇ ಮೇಲೆ ಮೇಲ್ ಮೇಲಿಂದನೇ ಸಾಂಬಾರು ಉಯ್ಯೋದು, ಮೇಲಿಂದನೇ ಒಂದು ರೆಸ್ಪೆಕ್ಟ್ ಇಲ್ಲದೆ ಹೇಗೆ ಬೇಕು ಹಾಗೆ ಹಾಕಿದ್ರೆ ಮೋಸ್ಟ್ಲಿ ನಾವು ಊಟಕ್ಕೆ ಬಂದು ತಪ್ಪು ಮಾಡಿದ್ವಾ ಅನಿಸುತ್ತೆ ಅವ್ರಿಗೆ, ಕರೆಕ್ಟ್ ಅಲ್ವಾ? ನೀವು ಅಡುಗೆ ಎಷ್ಟೇ ಚೆನ್ನಾಗಿ ಮಾಡಿರಿ, ಬ ಬಡಿಸೋ ಅಂಥ ರೀತಿ ಹೇಗಿದೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಅದೇ ಅದೇ ಥರ ಕಮ್ಯುನಿಕೇಷನ್ ಕೂಡ ಅಂತ ಹೇಳ್ತಿದ್ದಾರೆ. ನಿಮ್ಮ ಕಮ್ಯುನಿಕೇಷನ್ನು ಅದ್ರ ಗುರಿ ತಲುಪಬೇಕು ಅಂದರೆ, ಅಂದರೆ ನಮ್ಮ ಕಮ್ಯುನಿಕೇಷನ್ ನಾವು ಮಾತಾಡ್ತಿರೋದು ಎದುರುಗಡೆ ಇರೋ ವ್ಯಕ್ತಿಗೆ ಅರ್ಥ ಆಗಬೇಕು ಅಂದರೆ ನಾವು ಹೇಳುವಂಥ ರೀತಿ ಕೂಡ ಹೇಗಿರಬೇಕು ಅಂತ ನೋಡ್ಕೋಬೇಕು. ಅದಕ್ಕೆ ಇವ್ರು ಹೇಳ್ತಾ ಇದ್ದಾರೆ, ಒಳ್ಳೆ ಕಮ್ಯುನಿಕೇಷನ್ ಆಗಬೇಕು ಅಂತ ಅಂದರೆ ನಾಲ್ಕು ವಿಚಾರ ತಿಳ್ಕೊಂಡಿರ್ಬೇಕಂತೆ. ಮೊದಲನೇದು ನಾವು ಏನು ಹೇಳ್ತಾ ಇದ್ದೀವಿ ಅನ್ನೋದು, ಎರಡನೇದು ನಾವು ಹೇಗೆ ಹೇಳ್ತಾ ಇದ್ದೀವಿ ಅನ್ನೋದು, ಮೂರನೇದು ನಾವು ಯಾವಾಗ ಹೇಳ್ತಾ ಇದ್ದೀವಿ ಅನ್ನೋದು, ನಾಲ್ಕನೇದು ಯಾವಾಗ ಹೇಳೋದನ್ನ ನಿಲ್ಲಿಸ್ತೀವಿ ಅನ್ನೋದು. ಈ ನಾಲ್ಕು ವಿಚಾರ ಗೊತ್ತಿದ್ರೆ ಅವರು ಒಳ್ಳೆ ಕಮ್ಯುನಿಕೇಟರ್ ಅಂತ, ಚೆನ್ನಾಗಿ ಕಮ್ಯುನಿಕೇಟ್ ಮಾ ಏನು ಕಮ್ಯುನಿಕೇಷನ್ ಸ್ಕಿಲ್ ಅವ್ರ ಹತ್ರ ಚೆನ್ನಾಗಿದೆ ಅಂತ ನೋಡ್ಬೋದು ಅಂತ. ಎಕ್ಸಾಂಪಲ್ ಕೊಡ್ತೀನಿ. ಈಗ ಮನೆಯಲ್ಲಿ ಹಸ್ಬೆಂಡು ಅಥವಾ ಮಗು ಯಾರಾದರೂ ಓಕೆ, ಸಾಮಾನ್ಯವಾಗಿ ನಡೆಯೋದೇ ಹೇಳ್ತೀನಿ. ಈ ಏನು ಹಸ್ಬೆಂಡು ಸ್ನಾನ ಮಾಡಿದ್ಮೇಲೆ ಆ ಒಂದು ಒದ್ದೆ ಆಗಿರುವಂಥ ಟವಲ್ ಆಗಿರ್ಬೋದು, ಅದನ್ನು ಎಲ್ಲೋ ಅಲ್ಲೇ ಹಾಸಿಗೆ ಮೇಲೋ ಎಲ್ಲೋ ಒಂದು ಕಡೆ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ ಅಥವಾ ಹೋಗ್ತಿರ್ತಾರೆ. ಓಕೆ, ಇದು ಮ್ಯಾಟ್ರ್. ಸೊ ಏನು ಹೇಳ್ಬೇಕು ನಾನು ಇವಾಗ ಅವರಿಗೆ? ಟವಲ್ನ ಒಣಗಾಕ್ಬಿಟ್ಟು ಹೋಗ್ತೀರಾ ಅಂತ ಹೇಳ್ಬೋದು, ಟವಲ್ನ ಒಣಗಾಕಿ ಅಂತ ಹೇಳ್ಬೋದು, ಟವಲ್ ಏನು ಟವಲ್ನ ಒಟ್ನಲ್ಲಿ ಟವಲ್ನ ಒಣಗಾಕ್ಸಿ ಅನ್ನೋದು ಮ್ಯಾಟ್ರು. ಇದನ್ನು ಹೇಳ್ಬೇಕು ನಾನು. ನಾನು ಹೇಗೆ ಹೇಳ್ತೀನಿ ಅನ್ನೋದು ಎರಡನೇದು ಒಳ್ಳೆ ಕಮ್ಯುನಿಕೇಷನ್ ಮಾಡೋದಕ್ಕೆ. ಏನು ಒಳ್ಳೆ ಕಮ್ಯುನಿಕೇಷನ್ ಅಂದರೆ, ಓಕೆ ನೀವು ಮರ್ತು ಬಿಟ್ರಾ ಇಲ್ಲಿ ಟವಲ್ ಇಟ್ಟಿರೋದು, ಅಂದರೆ ಟವಲ್ ಒಣಗಾಕೋದು ಮರ್ತು ಬಿಟ್ರಾ, ಇವಾಗ ಒಣಗಾಕ್ತೀರಾ ಟವಲ್ನ, ನಾಳೆಯಿಂದ ಮಿಸ್ ಮಾಡದೆ ಒಣಗಾಕಿ ಆಯಿತಾ, ಅಥವಾ ಒಂಚೂರು ಟವಲ್ನ ಒಣಗಾಕ್ಬಿಡ್ತೀರಾ, ಇದು ಹೇಳೋ ರೀತಿ ಒಳ್ಳೆ ಕಮ್ಯುನಿಕೇಷನ್. ಅದೇ ಕೆಟ್ಟ ಕಮ್ಯುನಿಕೇಷನ್ ಅಂದರೆ ಏನು? ಏನೋ ಎಷ್ಟು ದಿನ ಹೇಳೋದು ನಿಮಗೆ, ಎತ್ತಿಡೋಕ್ಕಾಗಲ್ವಾ, ತೊಗೊಂಡೋಗ್ಬಿಟ್ಟು ಫಸ್ಟ್ ಒಣಗಾಕಿ ನೀವಿಲ್ಲಿ ಅಂತ ಮಾತಾಡೋದು. ಅಲ್ಲಿ ನಾವು ಟವಲ್ ಎತ್ತಾಕಿ ಅನ್ನೋದು ಅವ್ರಿಗೆ ನೋವಾಗಿಲ್ಲ, ತೊಗೊಂಡೋಗಿ ಫಸ್ಟ್ ಎತ್ತಾಕಿ ಅಲ್ಲಿ ದಿನ ಇದೇ ಆಯಿತು ಅನ್ನೋದು ನೋವಾಗುತ್ತೆ. ಹೇಳೋ ರೀತಿ. ಅದಕ್ಕೆ ಎರಡನೇದು ಏನು ಹೇಳಬೇಕು, ಹೇಗೆ ಹೇಳಬೇಕು. ಮೂರನೇದು ಯಾವಾಗ ಹೇಳಬೇಕು. ಫಾರ್ ಎಕ್ಸಾಂಪಲ್, ಅವ್ರು ಯಾವುದೋ ಫೋನ್ ಕಾಲಲ್ಲಿ ಬ್ಯುಸಿ ಇರ್ತಾರೆ, ಯಾವುದೋ ಬಿಸ್ನೆಸ್ ಕಾಲಲ್ಲಿ ಇರ್ತಾರೆ, ಯಾವುದೋ ಜಾಬ್ ಕಾಲ್ ಅಂದರೆ ಯಾವುದೋ ಒಂದು ಎಂಪ್ಲಾಯಿ ಅಥವಾ ಬಾಸ್ ಕಾಲಲ್ಲಿ ಇರ್ತಾರೆ, ಏನೋ ಎಮರ್ಜೆನ್ಸಿ ಮಾತಾಡ್ತಿರ್ತಾರೆ, ಅರ್ಜೆಂಟಾಗಿ ಓಡ್ತಿರ್ತಾರೆ. ಆ ಟೈಮಲ್ಲಿ ಹೋಗ್ಬಿಟ್ಟು ನೀನು ಟವಲ್ ಯಾಕೆ ಅಲ್ಲಿ ಹಾಕಿದ್ಯಾ, ನೀನು ಡೈಲಿ ಹೇಳಲ್ವಾ ಒಣಗಾಕು ಅಂತ, ಒಣಗಾಕಕ್ಕಾಗಲ್ವಾ ನಿನಗೆ ಅಂತ ಹೇಳಿದ್ರೆ, ಆ ಟೈಮಲ್ಲಿ ಹೇಳಿದ್ರೆ ಅದು ಕಿರಿಕಿರಿ ಆಗುತ್ತೆ, ಅವ್ರಿಗೆ ನೋವಾಗುತ್ತೆ, ಜಗಳ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಯಾವಾಗ ಹೇಳ್ಬೇಕು ಅಂತ ನಿಮಗೆಲ್ಲ ಗೊತ್ತಿರ್ಬೋದು, ಎಲ್ಲರ ಮನೆಗಳಲ್ಲೂ ಅವಾಗಿನ ಕಾಲದಲ್ಲಿ ಪೇರೆಂಟ್ಸ್ ಹೇಳ್ಕೊಟ್ಟಿರ್ಬೋದು. ನನಗೆ ನಮ್ಮಮ್ಮ ಹೇಳಿದರು, ಅಪ್ಪ ಬರ್ತಿದ್ದಂಗೆ, ಅಪ್ಪ ಆಫೀಸಿಂದ ಬರ್ತಿದ್ದಂಗೆನೆ, ಯಾಕಂದರೆ ಬೆಳಗ್ಗೆಯಿಂದ ರಾತ್ರಿ ಎಂಟು ಗಂಟೆ ಹಂಗೆ ಬರ್ತಾಯಿದ್ರು ನಮ್ಮ ತಂದೆ, ಬರ್ತಾ ಇದ್ದಂಗೆನೆ ಓಡೋಗ್ಬಿಟ್ಟು ಏನು ತಂದಿದ್ಯಾ ಅಂತ ಕೇಳಬಾರ್ದು ಅಪ್ಪನಿಗೆ. ಆಮೇಲೆ ಓಡೋಗ್ಬಿಟ್ಟು ಅಪ್ಪ ಬರ್ತಿದ್ದಂಗೆ, ಅಪ್ಪ ಇವತ್ತು ಏನಾಯ್ತು ಗೊತ್ತಾ ನನಗೆ ನನ್ನ ಸ್ಕೂಲಲ್ಲಿ ಹಾಗೆ ಹಿಂಗೆ ಅಂತ ಬರ್ತಿದ್ದಂಗೆಲ್ಲ ಹೇಳಬಾರ್ದು. ಆಮೇಲೆ ಬರ್ತಿದ್ದಂಗೆ ಅಣ್ಣನ ಮೇಲೆ ಕಂಪ್ಲೇಂಟ್ ಹೇಳೋದೆಲ್ಲ ಮಾಡಬಾರ್ದು ಅಂತ ನಂಗೆ ಚಿಕ್ಕ ಹುಡುಗಿಲಿ ನಮ್ಮಮ್ಮ ಹೇಳಿದ್ದು ನೆನಪಿದೆ. ಆ ಅದು ಹೇಳಿದ ಮೇಲೆ ನಾವೇನು ಮಾಡ್ತಾ ಇದ್ವಿ ಅಂದರೆ, ಅಮ್ಮ ನಂಗೆ ಹೇಳ್ಕೊಟ್ಟಿದ್ದು, ಅಪ್ಪ ಬಂದಮೇಲೆ ಫಸ್ಟ್ ಅಪ್ಪ ಬಂದು ಕೂತ್ ಕೂತ್ಕೊಳ್ಳಿ ಅಪ್ಪ ಅಂತ ಅಂದಮೇಲೆ ಅಪ್ಪಂಗೆ ನೈಟ್ ಡ್ರೆಸ್ ಕೊಡಬೇಕು. ಆಮೇಲೆ ನೀರು ಕೊಡು ಕುಡಿಯೋದಕ್ಕೆ. ನೀರೆಲ್ಲ ಕುಡ್ದಾಗಿ ಅಪ್ಪ ಕೈಕಾಲು ಮುಖ ತೊಳ್ಕೊಂಬಂದು ಫ್ರೆಶ್ಶಾಗಿ ಕೂತ್ಕೊಂಡ್ಮೇಲೆ, ಅಪ್ಪ ನಾನು ನಿಮ್ಮ ಹತ್ರ ಏನೋ ಮಾತಾಡ್ಬೇಕು, ಮಾತಾಡ್ಲಾ ಅಂದ್ಬಿಟ್ಟು ಮಾತಾಡು, ಸ್ವಲ್ಪ ಟೈಮ್ ಕೊಡು, ಬರ್ ಬರ್ತಿದ್ದಂಗೆ ಹೇಳಬಾರ್ದು ಅಂತ ಹೇಳ್ಕೊಟ್ಟಿದ್ರು. ಓಕೆ, ಸೊ ಅವತ್ತು ನನಗೆ ಗೊತ್ತಾಯಿತು, ಓಕೆ ಯಾವ ಟೈಮಲ್ಲಿ ಹೇಳಬೇಕು ಅಂತ. ಅದೇ ಥರನೇ ಹೊರಗಡೆ ಹೋಗಬೇಕಾದ್ರೂ ಕೂಡ ಸಡನ್ನಾಗಿ ಹೋಗ್ಬಿಟ್ಟು ಒಂದು ನಿಮಿಷ ನಿಮಿಷ ನಾನು ಬರ್ತೀನಿ ತಾಳು ಅಲ್ಲ, ಅಥವಾ ನೀವು ಏನು ಎಲ್ಲಿಗಾದ್ರೂ ಹೋಗ್ಬೇಕಿರತ್ತಾ ರಾತ್ರಿನೇ ಮಾತಾಡ್ಬಿಡು ಅಂತ ಹೇಳಿದ್ರು. ಇದೆಲ್ಲ ಸತ್ಯ ಅಲ್ವಾ? ಇವಾಗ ಅವಾಗ ಹೇಳ್ಕೊಟ್ಟಿದ್ದಾಗ ಇವಾಗ ಗೊತ್ತಾಗುತ್ತೆ ಯಾವ ಟೈಮಲ್ಲಿ ಮಾತಾಡಬೇಕು ಅನ್ನೋದು. ಭಾಳ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಅದು. ಯಾವ್ಯಾವುದೋ ಟೈಮಲ್ಲಿ ಈಗ ಮನೇಲಿ ಸಾವಾಗಿರುತ್ತೆ, ಅವರೇ ತುಂಬ ನೋವಲ್ಲಿರ್ತಾರೆ. ಈಗ ಸಾಲ ಕೊಟ್ಟಿರೋರು ಹೋಗ್ಬಿಟ್ಟು ನಂಗೆ ಅವೆಲ್ಲ ಗೊತ್ತಿಲ್ಲ, ನಂಗೆ ಇವಾಗಲೇ ಬೇಕು, ಅರ್ಜೆಂಟ್ ಇದೆ ಅಂದರೆ ಆ ವ್ಯಕ್ತಿಯ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಲ್ವಾ? ಅಂದರೆ ಯಾವ ಟೈಮಲ್ಲಿ ಅನ್ನೋದು, ಆ ಟೈಮಲ್ಲಿ ಕೇಳೋ ಅಂಥ ಮಾತಲ್ಲ ಅದು ಅನ್ನೋದು. ಅದಕ್ಕೋಸ್ಕರ ಹೇಳೋ ರೀತಿ ಆ್ಯಂಡ್ ಏನು ಹೇಳ್ತಾ ಇದ್ದೀವಿ, ಯಾವಾಗ ಹೇಳ್ತಿದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ಯಾವಾಗ ಹೇಳೋದನ್ನು ನಿಲ್ಲಿಸ್ತೀವಿ ಅನ್ನೋದು ಇನ್ನೊಂದು ಮ್ಯಾಟ್ರ್ ಆಗುತ್ತೆ. ಜಗಳ ಸ್ಟಾರ್ಟ್ ಆದ ತಕ್ಷಣ ಒಂದೊಂದು ಸಲ ಒನ್ ಅವರು ಟೂ ಅವರು ಒಂದಿನ ಫುಲ್ಲು ಕ್ಯಾರಿ ಮಾಡ್ತೀವಿ, ಅದು ನೀಡಿದ್ಯಾ? ಅದಕ್ಕೆ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಒಳ್ಳೆ ಕಮ್ಯುನಿಕೇಷನ್ ಮಾಡೋದಕ್ಕೆ ನಾಲ್ಕು ತಿಳ್ಕೊಳ್ಳಿ. ಏನು ಹೇಳ್ತಾ ಇದ್ದೀವಿ, ಹೇಗೆ ಹೇಳ್ತಾ ಇದ್ದೀವಿ, ಯಾವಾಗ ಹೇಳ್ತಾ ಇದ್ದೀವಿ, ಎಷ್ಟೊತ್ತು ಹೇಳ್ಬಿಟ್ಟು ಸ್ಟಾಪ್ ಮಾಡ್ತೀವಿ, ಕಂಟಿನ್ಯೂ ಮಾಡ್ತಾನೆ ಇರ್ತೀವ ಅಂತ ನೋಡಿಕೊಂಡು ಮಾತಾಡಿದ್ರೆ ಅದು ಒಳ್ಳೆ ಕಮ್ಯುನಿಕೇಷನ್ ಮಾಡುವಂಥ ರೀತಿ. ಇದು ನಮ್ಮ ಜಾಬಲ್ಲಿ, ಬಿಸ್ನೆಸ್ಸಲ್ಲಿ, ಸಂಬಂಧದಲ್ಲಿ ಎಲ್ಲರ ಜೊತೆಗೂ ನಾವು ಇದೇ ಥರ ವ್ಯವಹಾರ ಮಾಡಬೇಕು. ಆ್ಯಂಡ್ ಅದಕ್ಕೆ ಇಲ್ಲಿ ಹೇಳಿದ್ದಾರೆ, ನೇರವಾಗಿ ಹೇಳಬೇಕು ಅಂದರೆ ಒಂದು ಒಳ್ಳೆಯ ಕಮ್ಯುನಿಕೇಷನ್ ಮೂಲಕ ಹೇಳಿ, ಅದು ಒಂದು ಒಳ್ಳೆಯ ಸಂಬಂಧವನ್ನು ಏರ್ಪಾಡು ಮಾಡುತ್ತೆ.
ನೀವು ಒಂದು ಕೆಟ್ಟ ಕಮ್ಯುನಿಕೇಷನ್ ಮಾಡಿದ್ರೆ ಅದು ಇರುವಂಥ ಸಂಬಂಧನೂ ಕೂಡ ಕಟ್ ಮಾಡ್ತಾ ಬರುತ್ತೆ ಅಂತ ಹೇಳ್ತಿದ್ದಾರೆ. ಅಂದರೆ ಬಾಣ ಹಾಕಿ ಚುಚ್ಚಿ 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 ನೋವಾಗಿ ಆಗಿ ಆಗಿ ಅವ್ರಿಗೆ ಇವ್ರ ಸವಾಸ ಬೇಡ ಅಂತ ಹೋಗ್ಬಿಡ್ತಾರೆ. ಸೊ ಈ ಥರ ಆಗುತ್ತೆ. ಅದಕ್ಕೆ ಕಮ್ಯುನಿಕೇಷನ್ ಕೂಡ ಇಂಪಾರ್ಟೆಂಟು. ಪ್ರೀತಿ ಫೈನ್, ರೆಸ್ಪೆಕ್ಟ್ ಫೈನ್, ಇವೆರಡರ ಜೊತೆಗೆ ನಾವು ಮಾತಾಡೋ ರೀತಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾನು ನೀವು ಎಲ್ಲರೂ ಯೋಚನೆ ಮಾಡೋಣ, ನಾವು ದಿನನಿತ್ಯ ಯಾವ ಥರ ಮಾತಾಡ್ತಾ ಇದ್ದೀವಿ, ಹೇಗೆ ಮಾತಾಡ್ತಾ ಇದ್ದೀವಿ, ಯಾವ ಟೈಮಲ್ಲಿ ಮಾತಾಡ್ತಾ ಇದ್ದೀವಿ ಅಂತ. ಜಗಳಗಳು ಮನಸ್ತಾಪಗಳು ನಡೀತಿದೆ ಅಂದರೆ ಎಲ್ಲೋ ಒಂದು ಕಡೆ ನಾವು ಮಾತಾಡೋ ರೀತಿ, ನಮ್ಮ ಟೋನ್, ನಾವು ಬಳಸೋ ಪದಗಳು ಮತ್ತು ನಮ್ಮ ವಾಯ್ಸ್ ರೈಸ್ ಮಾಡಿ ಮಾತಾಡೋದು, ಇವೆರಡರಲ್ಲೂ ವ್ಯತ್ಯಾಸ ಇದೆ. ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಏನು ಯಾರಿಗಾದರೂ ನಾವು ಮಗುಗೇನಾದರೂ ಕೇಳಬೇಕು ಅಂದರೆ ಹೋಮ್ವರ್ಕ್ ಹೋಮ್ವರ್ಕ್ ಬರಿ ಅಂತ ಹೇಳೋದಕ್ಕೂ ಹೋಮ್ವರ್ಕ್ ಬರಿ ಅಂತ ಹೇಳೋದಕ್ಕೂ ಡಿಫ್ರೆನ್ಸ್ ಇದೆ. ಹೋಮ್ವರ್ಕ್ ಬರಿ ಅನ್ನೋದು ಒಂದೇ ಮ್ಯಾಟ್ರು, ಹೇಳೋ ಅಂಥ ವಾಯ್ಸ್ ಮಾಡ್ಯುಲೇಷನ್ ಆಗಿರ್ಬೋದು, ಟೋನ್ ಆಗಿರ್ಬೋದು, ಪದಗಳಾಗಿರ್ಬೋದು, ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಕಮ್ಯುನಿಕೇಷನ್ಗೆ ಮುಖ್ಯ. ಸೊ ಇವತ್ತಿಂದ ಸಾಧ್ಯವಾದಷ್ಟು ಪ್ರಾಕ್ಟೀಸ್ ಮಾಡೋಣ. ಪ್ರಾಕ್ಟೀಸ್ ಮಾಡ್ತಾ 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 ಅದು ಅಭ್ಯಾಸ ಆಗಿಬಿಡುತ್ತೆ. ನಾವೆಲ್ಲರೂ ಒಂದು ಒಳ್ಳೆ ಕಮ್ಯುನಿಕೇಷನ್ನ ಬಿಲ್ಡ್ ಮಾಡ್ಕೊಳ್ಳೋಣ. ಇಡೀ ಸಮಾಜ ಸಮಾಜದ ಜೊತೆ, ಕುಟುಂಬದ ಜೊತೆ ಒಳ್ಳೆ ಕಮ್ಯುನಿಕೇಟರ್ ಆಗಿರೋಣ. ಆಗ ಸಂಬಂಧಗಳು ಚೆನ್ನಾಗಿರುತ್ತೆ. Thank you.